Video Upendra ಅವ್ರಿಗೆ, ನೀವು UI ಸಿನಿಮಾ ನೋಡಿ ಪ್ರತಿಯೊಂದು ಸೀನು Decode ಮಾಡಿ ಅಂತ ಹೇಳಿದ್ರಿ ಸರ್. ನನಗೆ ಗೊತ್ತಿರೋಂಗೆ ಸಿನಿಮಾ ನೋಡಿ ಒಂದು ಕೆಲವೊಂದು ಸೀನ್ ಮಾತ್ರ Decode ಮಾಡಿದ್ದೀನಿ ಸರ್. ಅಂದರೆ ಒಂದು ಬಂಗ್ಲೆ ಥರ ತೋರಿಸಿದಿರ. ಬಂಗ್ಲೆ ಯಾವುದು ಅಲ್ಲ, ವಿಧಾನಸೌಧ. ಅಂದರೆ ನಮ್ಮ ಕರ್ನಾಟಕ ವಿಧಾನಸೌಧ ಹೆಂಗೋ ಸಿನಿಮಾದಲ್ಲಿ ಬಂಗ್ಲೆ ಥರ ತೋರಿಸಿದಾರ. ಈ ರವಿಶಂಕರ್ ಕ್ಯಾರೆಕ್ಟರು ವಿಧಾನಸೌಧದಲ್ಲಿ ಯಾರು ಮೈನ್ ರಾಜಕಾರಣಿ ಇರ್ತಾರೋ ಅವ್ರನ್ನ ತೋರಿಸಿದ್ರ. ಸಾಧು ಕೋಕಿಲಾರ್ ಕ್ಯಾರೆಕ್ಟರು, ಜೋಕರ್ ಕ್ಯಾರೆಕ್ಟರು ಮೀಡಿಯಾ ಅಂತ ತೋರಿಸಿದ್ರ. ಮತ್ತೆ ದೊಡ್ಡಣ್ಣ ಎಂಟ್ರಿ ಕೊಡ್ತಾರೆ, ಅಂದ್ರೆ ದೊಡ್ಡ ಪಾರ್ಲಿಮೆಂಟಿಂದ ಯಾರೋ ಒಬ್ರು ಆನೆಯಿಂದ ಬಂದಂಗೆ ಅವ್ರ ಕ್ಯಾರೆಕ್ಟರ್ ತೋರಿಸಿದ್ರ. ಅಂದ್ರೆ ಇದೊಂದು ಇನ್ನೊಂದು ಈ ಸೀನಲ್ಲಿ ಜನ ಎಲ್ಲ ಒಂದಿನ ಮಾತ್ರ ಬಂಗ್ಲೆ ಮಲಗಿರ್ತಾರೆ. ಸಡನ್ ಆಗಿ ಎದ್ದೆ ಆ ಬಂಗ್ಲೆ ಮಲಗಿರ್ತಾರೆ. ಅದು ವೋಟಿಂಗ್ ಡೇ. ಅವತ್ತು ಒಬ್ಬ ಬಂದು ಹೇಳ್ತಾನೆ, ಸರ್ ಇವತ್ತೊಂದಿನ ನಾವೆಲ್ಲ ಜನರು ನಾವೇ ಅಧಿಕಾರ ತಗೊಂಡು ಇಲ್ಲೇ ಈ ಮನೇಲಿ ಆರಾಮಾಗಿ ಇದ್ಬಿಡೋಣ ಅಂತಾರೆ. ಅಲ್ಲಿರೋ ಜನ ಎಲ್ಲ ಒಪ್ಪಲ್ಲ. ಏ ರಾಜ ಇರ್ಬೇಕು ನಮಗೆ ಅಂದ್ಬಿಟ್ಟು ಈಚೆರೋನ್ನೇ ಗೆಲ್ಸ್ಬಿಟ್ಟು ವೋಟಿಂಗ್ ಡೇ ದಿನ ಅವ್ರು ಮತ್ತೆ ರಾಜ ಕಣಗೆ ಒಳಗೆ ಬಿಡ್ತಾರೆ. ನಾವು ಆ ಬಂಗ್ಲೆಯಿಂದ ನಮ್ಮನ್ನೆಲ್ಲ ಜನ ಈಚೆ ಹಾಕ್ತಾರೆ. ಅಂದರೆ ವಿಧಾನಸೌಧ ನಮ್ಮದು ಸರ್, ನಮ್ಮನ್ನೇ ಈಚೆ ಹಾಕ್ಬಿಡ್ತಾರೆ. ಮತ್ತೆ ಸಾಧು ಕೋಕಿಲಾರ್ ಕ್ಯಾರೆಕ್ಟರ್, ಜೋಕರ್ ಕ್ಯಾರೆಕ್ಟರ್ ಅಂದರೆ ಮೀಡಿಯಾ ಹೆಂಗೆ ತೋರಿಸಿದಾರೆ ಅಂದರೆ ಒಳ್ಳೆ ತೋರ್ಸಕ್ಕೆ ಹೋಗುತ್ತೆ. ನಿಮ್ಮ ತಾಯಿ ಕ್ಯಾರೆಕ್ಟರು ಸರ್, ಅಂದರೆ ಒಳ್ಳೆ ಮನಸ್ಸು, ಅಂದರೆ ನಮ್ಮ ಮನಸ್ಸನ್ನೇ ನಿಮ್ಮ ತಾಯಿ ಕ್ಯಾರೆಕ್ಟರ್ ಥರ ತೋರಿಸಿದ್ರ. ಆ ಒಳ್ಳೆ ಮನ್ಸಿಗೆ ಒಳ್ಳೆ ತೋರ್ಸಕ್ ಹೋದಾಗ ನೀವು ಕಲ್ಕಿ ಅಂದ್ರೆ ನೀವು ಕೆಟ್ಟ ಕೆಟ್ಟ ಮನ್ಸು ಏನು ಮಾಡ್ತಾ ಇದೆ, ಏಯ್ ನೀನು ಕೆಟ್ಟದನ್ನ ತೋರಿಸು ಅಂತ ಅವ್ರನ್ನ ಹೊಡೆದು ಸಾಯಿಸಿ ಈಚೆ ನಡೆದಾರ ಟ್ರೋಲು, ಡ್ಯಾನ್ಸ್ಗಳು, ಡ್ಯಾನ್ಸ್ ವೀಡಿಯೋಗಳು ಅಂಥದ್ದೇ ನೀನು ಅಂಥದ್ದೇ ತೋರಿಸ್ಬೇಕು ಅಂತ ಸಾಧು ಕೋಕಿಲ ಗಿರಳ ಥರ ಆ ಕ್ಯಾರೆಕ್ಟರ್ ಡಿಸೈನ್ ಮಾಡಿದ್ದೀರಾ. ಇಷ್ಟು ಮಾತ್ರ ನಾನು ಊಹೆ ಮಾಡ್ಕೊಂಡೆ ಸರ್, ನಿಮ್ಮ ಅಭಿಮಾನಿಯಾಗಿ ಹೇಳ್ತಾ ಅನ್ಕೊಂಡಿದ್ದೀನಿ ಸರ್. ಇದು ನೋಡಿ ನೀವೇನಾದರೂ ಮಾಡಂಗೆ ಏನೂ ಮಾಡಲ್ಲ, ಏನೋ ಹೇಳ್ತಾ ಇದ್ದೀನಿ, ಒಟ್ಟು ನಂಗೆ ಅನ್ಸಿದ್ದು ಹೇಳ್ತಾ ಇದ್ದೀನಿ. Thank you sir.